ಇನ್ಸ್ಪೆಕ್ಟರ್ ಮಾಡಿರ್ತಕ್ಕಂಥ ಅತಿ ದೊಡ್ಡ ಭೂ ಹಗರಣದ ಸ್ಟೋರಿ ಇದು. ಬಾಗಲೂರು ರೆವೆನ್ಯೂ ಇನ್ಸ್ಪೆಕ್ಟರ್ ಸರ್ಕಾರಿ ಭೂಮಿ ಮಾರಾಟ ದಂಧೆಯ ಅತಿ ದೊಡ್ಡ ಸ್ಟೋರಿ ಇದು. ಬಿಲ್ಡರ್ಗಳು, ದೊಡ್ಡ ದೊಡ್ಡ ಭೂ ಮಾಲೀಕರೇ ಈ ರೆವೆನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ನ ಸಹಚರ. ಸ್ಕ್ವೇರ್ ಫೀಟಿಗೆ ಐದಾರು ಸಾವಿರ ಇರೋ ಊರಿಗೆ ಮಾತ್ರ ಈ ಆರ್ ಐ ಆಗಿ ಆರ್ ಐ ಆಗಿ ನೇಮಕ ಆಗೋ ಈ ಸಂದೀಪ್ ಸಿಂಗ್. ತಹಶೀಲ್ದಾರರು ಎಸಿಗಳನ್ನೇ ಕ್ಯಾರೇ ಮಾಡದ revenue inspector Sandeep Singh. R I Sandeep Singh ಕೊಟ್ಟಂಥ ಫೈಲ್ಗೆ ತಹಶೀಲ್ದಾರ್ ಕಮ ಕಿವಕ್ಕಂದೆ ಸಹಿ ಹಾಕ್ಬೇಕು. ಸಿಂಗಹಳ್ಳಿಯ ಹದಿಮೂರು ಎಕರೆ ಜಮೀನನ್ನ ತನ್ನ ಗೆಳೆಯ ಅನ್ಸ್ಕೊಂಡಂಥ ಬಿಲ್ಡರ್ಗೆ ಆರ್ ಐ ಸಂದೀಪ್ ರಿಜಿಸ್ಟರ್ ಮಾಡಿಸ್ಕೊಟ್ಟಿರ್ತಾರೆ. ಐನೂರು ಕೋಟಿ ಮೌಲ್ಯದ ಸಿಂಗಹಳ್ಳಿ ಜಮೀನು ಸಂದೀಪ್ ಸಿಂಗ್ ಸಹಚರ ಬಿಲ್ಡರ್ ಪಾಲಾಗುತ್ತೆ. ಗ್ರಾಮಸ್ಥರು ದೂರು ನೀಡಿದ್ರು ಕೂಡ ಗ್ರಾಮಸ್ಥರು ದೂರು ನೀಡಿದ್ರು ಕೂಡ ಬಾಗ್ಲೂರು ಆರ್ ಐ ಸಂದೀಪ್ ಸಿಂಗ್ ಮೇಲೆ ಯಾವುದೇ ರೀತಿಯ ಕ್ರಮ ಇರೋದಿಲ್ಲ. ದಕ್ಷ ಖಡಕ್ I A S ಅಧಿಕಾರಿ ಆದಿತ್ಯ ಅಮ್ಲಾನ್ ಬಿಸ್ವಾಸ್ ಅವರೇ, ಈತನ ಮೇಲೆ ಮೊದಲು ಎಫ್ಐಆರ್ ಮಾಡಿ. ಯಾವ ಭ್ರಷ್ಟ ಅಧಿಕಾರಿಯನ್ನೂ ಬಿಡದ I A S Biswas ಅವರೇ, ನಿಮ್ಮ ಗಮನಕ್ಕೆ ತರ್ತಾ ಇದೀವಿ, ಆರ್ I ಅನ್ನ ಅರೆಸ್ಟ್ ಮಾಡಿ ಮೊದಲು. ಬಾಗ್ಲೂರು ರೆವೆನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಹಗರಣಗಳ ತನಿಖೆಗೆ ಎಸ್ I T ಅನ್ನ ರಚನೆ ಮಾಡಿ. R I Sandeep Singh WhatsApp call details ತೆಗೆದ್ಬಿಟ್ರೆ ವಾಟ್ಸ್ಆಪ್ ಕಾಲ್ ಡೀಟೇಲ್ಸ್ ತೆಗೆದ್ಬಿಟ್ರೆ ಹಗರಣಗಳ ಸರಮಾಲೆಯ ಹೊರಬರುತ್ತೆ. Sandeep Singh mobile C D R ತೆಗೆದ್ಬಿಟ್ರೆ ಬೆಂಗಳೂರಿನ ಭೂ ಹಗರಣ ಬಯಲಿಗೆ ಬರುತ್ತೆ. ಆರ್ ಐ ಕಚೇರಿ ವಾಸ್ತವ್ಯ ಹೂಡಿರ್ತಕ್ಕಂಥ ಫೈವ್ ಸ್ಟಾರ್ ಹೋಟೆಲ್ಗಳ ಒಂದು ಸಿಸಿಟಿವಿ ಕ್ಯಾಮ್ರಾ ಏನಿದೆ ಅದನ್ನ ಮೊದಲು ಪರಿಶೀಲನೆ ಮಾಡಿಸಿ. ಖಡಕ್ I S Biswas ಅವರೇ, ಸಿಂಗಹಳ್ಳಿ ಹದಿಮೂರು ಎಕರೆ ಜಮೀನನ್ನ ವಾಪಸ್ ಮೊದಲು ಪಡೀರಿ. ಹದಿಮೂರು ಎಕರೆ ಜಮೀನು, ಹದಿಮೂರು ಎಕರೆ ಜಮೀನು ಹಗರಣ ಹೊರ ಬರ್ತಿದ್ದಂತೆ ಸ್ವಯಂ ನಿವೃತ್ತಿಗೆ ಅರ್ಜಿಯನ್ನ ಬಾಗ್ಲೂರು ಆರ್ I Sandeep Singh ನಿವೃತ್ತಿಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ನಿವೃತ್ತಿಯಾಗಿ ಭೂ ಹಗರಣದ ಕಪ್ಪು ಹಣವನ್ನ ಬಿಸ್ನೆಸ್ಗೆ ಹೂಡಿಕೆ ಮಾಡೋ ಸಂದೀಪ್ ಪ್ಲಾನ್ ಇದು. ಆ ಕಪ್ಪು ಹಣ ಏನಿದೆ ಅದನ್ನ ಬಿಸ್ನೆಸ್ಗೆ ಕನ್ವರ್ಟ್ ಮಾಡೋದು. ಬಾಗ್ಲೂರು ರೆವಿನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ತನಿಖೆ ಆದ್ರೆ ಸಾವಿರಾರು ಎಕರೆ ಭೂಮಿ ಹಗರಣ ಬಯಲಿಗೆ ಬರುತ್ತೆ. ಇಡಿಯಲ್ಲೂ ಕೂಡ ಬಾಗ್ಲೂರು ರೆವಿನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ವಿರುದ್ಧ ದೂರು ದಾಖಲಾಗಿತ್ತು. ಸುದ್ದಿ ಪ್ರಸಾರಕ್ಕೆ ತಡೆಯಾಜ್ಞೆ ತರೋದಕ್ಕೆ ಸಿಟಿ ಸಿವಿಲ್ ಕೋರ್ಟ್ ಮೊರೆ ಹೋದ Sandeep Singh team. City civil ಕೋರ್ಟ್ಗೆ ಸಲ್ಲಿಸಿದ ಸೇಲ್ ಡೀಡ್ ಬಗ್ಗೆ ಸಿಸಿಎಚ್ ಅಂದ್ರೆ ಸಿಸಿಎಸ್ ಕೋರ್ಟ್ ಅನುಮಾನ ವ್ಯಕ್ತಪಡಿಸುತ್ತೆ. ಸಂದೀಪ್ ಹಾಗೂ ಟೀಮ್ ಪರ ತಡೆಯಾಜ್ಞೆ ನೀಡೋದಕ್ಕೆ ನಿರಾಕರಿಸಿ ಸೇಲ್ ಡೀಡ್ ಅನುಮಾನ ವ್ಯಕ್ತಪಡಿಸಿದ ಜಡ್ಜ್. ಮಾನ್ಯ ನ್ಯಾಯಾಲಯವೇ ಸೇಲ್ ಡೀಡ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು ಆರ್ ಐ ಮೇಲೆ ಕ್ರಮಕ್ಕೆ ಮೀನಾಮೇಷ ಯಾಕೆ? ಇದು ಪ್ರಶ್ನೆ. ಮೀನಾಮೇಷ ಯಾಕೆ? ಭೂಮಾಫಿಯಾದ ಹದಿಮೂರು ಜನರೊಂದಿಗೆ ಸೇರ್ಕೊಂಡು ಬಾಗ್ಲೂರು ಆರ್ ಐ ಕಳ್ಳಾಟ ನಡೆಸ್ತಾ ಇದೆ, ಕಳ್ಳಾಟ ನಡೆಸ್ತಾ ಇದ್ದಾರೆ. ಸಾವಿರಾರು ಕೋಟಿ ಮೌಲ್ಯದ ಸರ್ಕಾರಿ ಕೆರೆ ಜಾಗ ಅಕ್ರಮವಾಗಿ ಮಾರಾಟ ಆಗಿದೆ. ಕಂದಾಯ ಅಧಿಕಾರಿಗಳೇ, ಬಾಗ್ಲೂರು ರೆವಿನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಅನ್ನ ಮೊದಲು ಅರೆಸ್ಟ್ ಮಾಡಿ, ಮೊದಲು ಅರೆಸ್ಟ್ ಮಾಡಿ ಕ್ರಮ ಕೈಗೊಳ್ಳಿ.